ಮಿನಗಲೆ ನಕ್ಷತ್ರ. ಹಿಂಗ್ ಮಾಡ್ಬೇಕು ಹಿಂಗ. ಮಿನುಗಲೆ ಮಿನುಗಲೆ ನಕ್ಷತ್ರ, ಮಿರಿ ಮಿರಿ ಮಿಂಚುವ ನಕ್ಷತ್ರ, ಮಿರಿ ಮಿರಿ ಮಿಂಚುವ ನಕ್ಷತ್ರ. ಆಗಸದಲ್ಲಿ ನೀನಿರುವೆ, ಆಗಸದಲ್ಲಿ ನೀನಿರುವೆ, ಭೂಮಿಯ ಮ್ಯಾಲೆ ನಾನಿರುವೆ, ಭೂಮಿಯ ಮ್ಯಾಲೆ ನಾನಿರುವೆ. ರಾತ್ರಿಯ ವೇಳೆ ನೀ ಬರುವೆ, ರಾತ್ರಿಯ ವೇಳೆ ನೀ ಬರುವೆ, ಹಗಲಿನ ವೇಳೆ ನಾನಲಿವೆ, ಹಗಲಿನ ವೇಳೆ ನಾನಲಿವೆ. ಮಿನುಗಲೆ ಮಿನುಗಲೆ ನಕ್ಷತ್ರ, ಮಿರಿ ಮಿರಿ ಮಿಂಚುವ ನಕ್ಷತ್ರ. ಚಂದ್ರನ ಬಳಿಯಲ್ಲಿ ನೀನಿರುವೆ, ಚಂದ್ರನ ಬಳಿಯಲ್ಲಿ ನೀನಿರುವೆ, ಅಮ್ಮನ ಮಡಿಲಲ್ಲಿ ನಾನಿರುವೆ, ಅಮ್ಮನ ಮಡಿಲಲ್ಲಿ ನಾನಿರುವೆ. ಚುಕ್ಕಿಗಳ ನಡುವೆ ನೀನಲಿವೆ, ಮಕ್ಕಳ ಜೊತೆ ನಾನಲಿವೆ, ಮಕ್ಕಳ ಜೊತೆ ನಾನಲಿವೆ. ಮಿನುಗಲೆ ಮಿನುಗಲೆ ನಕ್ಷತ್ರ, ಮಿರಿ ಮಿರಿ ಮಿಂಚುವ ನಕ್ಷತ್ರ.